ಎಲ್ಲ ಗೊತ್ತಿತ್ತು ರಾಯರಿಗೆ, ಗೊತ್ತಿಲ್ಲದ ವಿದ್ಯೆಗಳಿರಲಿಲ್ಲ. ವೀಣಾವಾದನವನ್ನು ಮಾಡೋರು ರಾಯರು, ಅವರಷ್ಟು ಅದ್ಭುತವಾಗಿ ಅಂಥ ವೀಣಾವಾದನ ಪಂಡಿತರು ಅವರು. ಕಾವ್ಯಾಲಂಕೃತಿ ನೀತಿ ನಾಟಕ ಕಲಾ ಕಾಣಾದ ಪಾತಂಜಲ ಅಂತ ಯಾವುದು ಗೊತ್ತಿರಲಿಲ್ಲ ರಾಯರಿಗೆ ಅಂತ ವಾದೀಂದ್ರರು ಹೇಳ್ತಾರೆ. ಎಲ್ಲ ಗೊತ್ತಿದೆ ಅವರಿಗೆ. ಇಂಥ ಇಷ್ಟೆಲ್ಲ ವಿದ್ಯೆಗಳನ್ನು ತಿಳಿದು ವಿನಯದಿಂದ ಜೀವನವನ್ನು ನಡೆಸಿರ್ತಕ್ಕಂತಹ ಸದ್ಗುರುಗಳು. ವಿದ್ಯೆ ಬಂದ ಕೂಡಲೇ ದುರಹಂಕಾರ ಬರುತ್ತೆ, ಸಾಧಾರಣ. ಕೆಲವರು ವಿದ್ಯೆ ಬಂದಿದೆ ಅಂತ ಅನ್ಕೊಂಡೇ ದುರಹಂಕಾರ ಪಡ್ತಾ ಇರ್ತಾರೆ. ಅವ್ರಿಗೆ ವಿದ್ಯೆಯೂ ನಿಜವಾಗ್ಲೂ ಬಂದಿರೋದಿಲ್ಲ. ಇವರಿಗೆ ನಿಜವಾಗಲೂ ವಿದ್ಯೆ ಬಂದಿದ್ದು ಸ್ವಲ್ಪೇ ಸ್ವಲ್ಪ ಅಹಂಕಾರ ಇಲ್ಲದೆ ವಿನಯವಂತಿಕೆಯಿಂದ ಜೀವನವನ್ನು ನಡೆಸಿದವರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು. ಅದಕ್ಕೆ ಅವರು ಸದ್ಗುರುಗಳು. ಇನ್ನು ಸನ್ಯಾಸಾಶ್ರಮ ಸ್ವೀಕಾರ ಮಾಡಿದ ಮೇಲಂತೂ ಕೇಳೋದೇ ಬೇಡ. ಸದ್ಗುರುಗಳು ಯಾಕೆ ಅಂದರೆ ಸತ್ ಅಂದ್ರೆ ಭಗವಂತ. ಆ ಭಗವಂತನವನ್ ಭಗವಂತನನ್ನ ಭಗವಂತನ ಗುಣಗಳನ್ನ ತಿಳಿಸ್ಕೊಡ್ತಕ್ಕಂಥ ಗುರುಗಳು ಇವರು. ಹಾಗಾಗಿ ಇವರು ಸದ್ಗುರುಗಳು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿತಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋऽಸೌ ಶ್ರೀಪತಿರ್ಮಾನದೋ ನಃ. ದುರ್ವಾದಿಧ್ವಾಂತರವಜೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಅನವದ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯ ಗುರೂನ್ ವಂದೇ ವಿದ್ಯಾ ವಿದ್ಯೋತ ಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವೇಶತೀರ್ಥ ಗುರುಭ್ಯೋ ನಮಃ. ಕೃಷ್ಣಾವಧೂತರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರನ್ನ
ಓಂ ಆ ಸಮುದ್ರೈಕ ಸದ್ಗುರವೇ ನಮಃ.
ಆ ಸಮುದ್ರೈಕ ಸದ್ಗುರವೇ ನಮಃ ಅಂತ ರಾಯರನ್ನ ಕರೀತಾ ಇದ್ದಾರೆ. ರಾಯರು ಗುರುಗಳು. ಗುರುಗಳು ಯಾಕೆ ಅನ್ನೋದಕ್ಕೆ ಈ ಹಿಂದೆ ನಾವು ಆಚಾರ್ಯಾಯ ನಮಃ ಅನ್ನೋದರಲ್ಲಿ ನೋಡಿದ್ವಿ. ಗುರುಗಳು ಅಂದರೆ ಯಾರು, ಗುರುಗಳಾಗಬೇಕಾದ್ರೆ ಅವರಲ್ಲಿ ಯಾವೆಲ್ಲ ಲಕ್ಷಣಗಳಿರಬೇಕು, ಯಾವೆಲ್ಲ ಲಕ್ಷಣಗಳಿದ್ರೆ ಮಾತ್ರ ಅವರನ್ನು ಗುರುಗಳು ಅಂತ ಕರೀತಾರೆ. ಹೀಗೆ ಗುರುಗಳಿಗೆ ಗುರುಗಳಾಗಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟ ಎಲ್ಲ ವಿಚಾರಗಳನ್ನು ನೋಡಿದ್ವಿ. ರಾಯರು ಕೂಡ ಗುರುಗಳೇ, ಎಲ್ಲ ವಿಷಯದಲ್ಲೂ ಗುರುಗಳೇ. ಜೀವನವನ್ನು ಯಾವ ರೀತಿಯಲ್ಲಿ ನಡೆಸಬೇಕು ರಾಯರ ಜೀವನವನ್ನು ನೋಡಿ, ಯಾವ ರೀತಿಯಲ್ಲಿ ಅಧ್ಯಯನ ಮಾಡಬೇಕು ರಾಯರ ಜೀವನವನ್ನು ನೋಡಿ, ಯಾವ ರೀತಿಯಲ್ಲಿ ಏನನ್ನೂ ಬಯಸದೆ ಜೀವನ ಮಾಡಲಿಕ್ಕೆ ಸಾಧ್ಯ ಇದೆಯಾ ಅದಕ್ಕೂ ರಾಯರ ಜೀವನವನ್ನು ನೋಡಿ. ಹೀಗೆ ಪ್ರತಿ ಹಂತದಲ್ಲೂ ನಮಗೆ ಗುರುಗಳಾಗಿ ಗುರುಸ್ಥಾನದಲ್ಲಿ ನಿಂತ್ಕೊಳ್ತಕ್ಕಂಥವರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು. ಅದಕ್ಕವರು ಗುರುಗಳು. ಮತ್ತಷ್ಟೇ ಅಲ್ಲ, ಬರೀ ಗುರುಗಳಲ್ಲ ಅವರು, ಸದ್ಗುರುಗಳವರು. ಸದ್ಗುರುಗಳು ಅಂದರೆ ಹೆಸರಿಗೆ ಸದ್ಗುರುಗಳಲ್ಲ, ಸದ್ಗುಣಗಳನ್ನು ತುಂಬಿಕೊಂಡು ಸದ್ಗುರುಗಳಾದವರು. ಸುಮ್ಮನೆ ಸದ್ಗುರುಗಳು ಅಂತ ಹೆಸರು ಕೊಟ್ಟದ್ದಲ್ಲ. ಸದ್ಗುಣಗಳು, ಸದ್ವಿಚಾರಗಳು, ಸಮಾಜಕ್ಕೆ ಒಳ್ಳೆಯ ತತ್ವವನ್ನು ಉಪದೇಶ ಮಾಡ್ತಕ್ಕಂಥದ್ದು, ಯಾರ ಮೇಲೂ ಅಸೂಯೆ ಮತ್ತೊಂದು ಇಲ್ಲವೇ ಇಲ್ಲ. ಜಾತಿ ಮತ ಇಂಥ ಯಾವ ಭೇದಗಳಿಲ್ಲದೆ ಅವರವರ ಯೋಗ್ಯತಾನುಸಾರ ಅವರವರಿಗೆ ಏನೇನು ತಿಳ್ಕೊಳ್ಬೇಕೋ ಅದನ್ನು ಅವರಿಗೆ ಉಪದೇಶ ಮಾಡ್ತಕ್ಕಂತಹ ಸದ್ಗುರುಗಳು. ಜೀವನದ ಯಾವುದೋ ಒಂದು ಹಂತದಲ್ಲಿ ಸದ್ಗುರುಗಳಾಗಿ ಇದ್ದವರು ಅಲ್ಲ ಇವರು. ಜೀವನದ ಆರಂಭದಿಂದ ಬೃಂದಾವನ ಪ್ರವೇಶ ಮಾಡುವ ತನಕವೂ ಕೂಡ ಇವರು ಸದ್ಗುರುಗಳೇ. ಏನೋ ಬದಲಾವಣೆಗಳಾಗುತ್ತೆ ಜೀವನದಲ್ಲಿ, ಸ್ವಲ್ಪ ದಿನಗಳ ಕಾಲ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇರೋದಿಲ್ಲ, ಏನೇನೋ ಕೆಟ್ಟ ಕೆಟ್ಟ ಅಭ್ಯಾಸಗಳು ಇನ್ನೊಂದು ಮತ್ತೊಂದು ಜೀವನದಲ್ಲಿ ಇರುತ್ತೆ. ಆಮೇಲೆ ಇದ್ದಕ್ಕಿದ್ದ ಹಾಗೆ ಒಂದು ದಿನ ಜ್ಞಾನೋದಯ ಆಗಿ ಗುರುಗಳಾದದ್ದು. ಆ ರೀತಿಯಲ್ಲ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು. ಅವರ ಜೀವನದ ಮೊದಲನೇ ಅವರಿಗೆ ಒಳ್ಳೆ ತಿಳುವಳಿಕೆ ಅಂತ ಯಾವಾಗ ಬಂದಿದೆ ಅವಾಗಿನಿಂದ ಪ್ರಾರಂಭ ಮಾಡಿಕೊಂಡು ಅವರು ಗೃಹಸ್ಥಾಶ್ರಮದಲ್ಲೂ ಇದ್ರು, ಅವರು ಮದುವೆ ಮಕ್ಕಳು ಎಲ್ಲ ಮಾಡಿದ್ರು. ಆಗಲೂ ಅವರು ಸದ್ಗುರುಗಳೇ. ಅವಾಗಲೂ ಅವರು ಯಾವತ್ತಿಗೂ ದಾರಿಯನ್ನು ತಪ್ಪಿದವರಲ್ಲ, ಅಥವಾ ಯಾರಿಗೂ ಅನ್ಯಾಯವನ್ನು ಬಯಸಿದವರಲ್ಲ, ಆಸೆಯನ್ನೇ ಪಡಲಿಲ್ಲ, ನಿಷ್ಕಾಮವಾಗಿ ಜೀವನವನ್ನು ನಡೆಸ್ತಾ ಬಂದವರು. ಅವಕಾಶ ಇರಲಿಲ್ಲ, ಅದಕ್ಕೋಸ್ಕರವಾಗಿ ಅವರು ಆ ರೀತಿಯಲ್ಲಿದ್ರು ಅಂದ್ರೆ ಹಾಗೂ ಅಲ್ಲ. ಒಳ್ಳೆ ವಿದ್ವಾಂಸರು, ಬೇಕಾದಷ್ಟು ಜ್ಞಾನ ತುಂಬಿತ್ತು, ಎಲ್ಲ ಗೊತ್ತಿತ್ತು ರಾಯರಿಗೆ, ಗೊತ್ತಿಲ್ಲದ ವಿದ್ಯೆಗಳಿರಲಿಲ್ಲ. ವೀಣಾವಾದನವನ್ನು ಮಾಡೋರು ರಾಯರು, ಅವರಷ್ಟು ಅದ್ಭುತವಾಗಿ ಅಂಥ ವೀಣಾವಾದನ ಪಂಡಿತರು ಅವರು. ಕಾವ್ಯಾಲಂಕೃತಿ ನೀತಿ ನಾಟಕ ಕಲಾ ಕಾಣಾದ ಪಾತಂಜಲ ಅಂತ ಯಾವುದು ಗೊತ್ತಿರಲಿಲ್ಲ ರಾಯರಿಗೆ ಅಂತ ವಾದೀಂದ್ರರು ಹೇಳ್ತಾರೆ. ಎಲ್ಲ ಗೊತ್ತಿದೆ ಅವರಿಗೆ. ಇಂಥ ಇಷ್ಟೆಲ್ಲ ವಿದ್ಯೆಗಳನ್ನು ತಿಳಿದು ವಿನಯದಿಂದ ಜೀವನವನ್ನು ನಡೆಸಿರ್ತಕ್ಕಂತಹ ಸದ್ಗುರುಗಳು. ವಿದ್ಯೆ ಬಂದ ಕೂಡಲೇ ದುರಹಂಕಾರ ಬರುತ್ತೆ, ಅದು ಸಾಧಾರಣ. ಕೆಲವರು ವಿದ್ಯೆ ಬಂದಿದೆ ಅಂತ ಅನ್ಕೊಂಡೇ ದುರಹಂಕಾರ ಪಡ್ತಾ ಇರ್ತಾರೆ, ಅವ್ರಿಗೆ ವಿದ್ಯೆಯೂ ನಿಜವಾಗ್ಲೂ ಬಂದಿರೋದಿಲ್ಲ. ಇವರಿಗೆ ನಿಜವಾಗಲೂ ವಿದ್ಯೆ ಬಂದಿದ್ದು ಸ್ವಲ್ಪೇ ಸ್ವಲ್ಪ ಅಹಂಕಾರ ಇಲ್ಲದೆ ವಿನಯವಂತಿಕೆಯಿಂದ ಜೀವನವನ್ನು ನಡೆಸಿದವರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು. ಅದಕ್ಕೆ ಅವರು ಸದ್ಗುರುಗಳು. ಇನ್ನು ಸನ್ಯಾಸಾಶ್ರಮ ಸ್ವೀಕಾರ ಮಾಡಿದ ಮೇಲಂತೂ ಕೇಳೋದೇ ಬೇಡ. ಸದ್ಗುರುಗಳು ಯಾಕೆ ಅಂದರೆ, ಸತ್ ಅಂದರೆ ಭಗವಂತ. ಆ ಭಗವಂತನವನ್ ಭಗವಂತನನ್ನ ಭಗವಂತನ ಗುಣಗಳನ್ನ ತಿಳಿಸ್ಕೊಡ್ತಕ್ಕಂಥ ಗುರುಗಳು ಇವರು. ಹಾಗಾಗಿ ಇವರು ಸದ್ಗುರುಗಳು. ಮತ್ತೆ ಸದ್ಗುರುಗಳು ಒಬ್ಬರೇ ಆ ಕಾಲಮಾನದಲ್ಲಿ, ಇವರೊಬ್ಬರೇ ಅಂಥ ಸದ್ಗುರುಗಳು. ಅದಕ್ಕೆ ಅವರು ಹೇಳ್ತಾರೆ, ಆ ಸಮುದ್ರೈಕ ಏಕ ಒಬ್ಬರೇ ಇದ್ದದ್ದು, ಒಬ್ಬರೇ ಇದ್ದದ್ದ ಬೇರೆ ಯಾರು ಇರ್ಲಿಲ್ವಾ? ಇದ್ರು ಹೌದು ನಿಜ. ಆದರೆ ರಾಯರಷ್ಟು ಅಂಥ ಒಂದು ಆಳವಾದ ಪಾಂಡಿತ್ಯ ಅಥವಾ ಆ ವಿಷಯವನ್ನು ಹೇಳುವಂತಹ ಶೈಲಿ ಮತ್ತು ಎಲ್ಲರಿಗೂ ಮನಮುಟ್ಟುವಂತೆ ಬೋಧನೆ ಮಾಡುವಂಥದ್ದು, ಹೀಗೆ ಅನೇಕ ವಿಷಯಗಳು ಸೇರಬೇಕಾಗುತ್ತೆ. ಆ ಎಲ್ಲ ಅಂಶಗಳು ಸೇರಿದ್ದದ್ದು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರಲ್ಲಿ. ಆ ಕಾಲಮಾನದಲ್ಲಿ, ಆ ಕಾಲಘಟ್ಟದಲ್ಲಿ ಅವರು ಗುರುಗಳು. ಯಾರ ಬಾಯಲ್ಲಿ ಕೇಳಿದರೂ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಹೆಸರು ಪ್ರತಿಯೊಬ್ಬರಿಗೂ ಗೊತ್ತಿತ್ತು. ಸರಿ, ಗುರುಗಳಾಗಿದ್ದಾರೆ, ಸದ್ಗುರುಗಳು ಹೌದು, ಆಗಿನ ಕಾಲದ ಕಾಲಮಾನದಲ್ಲಿ ಅವರು ಉನ್ನತ ಸ್ಥಾನದಲ್ಲಿದ್ದರು, ಎಲ್ಲ ನಿಜ. ಯಾರಿಗ್ ಗೊತ್ತಿದೆ? ಯಾರೋ ಒಂದು ನಾಲ್ಕೈದು ಜನಕ್ಕೆ ತಿಳಿದಿರಬಹುದು ಅಥವಾ ಆ ಪ್ರಾಂತ್ಯದವರಿಗೆ ಗೊತ್ತಿರಬಹುದು. ಯಾಕೆಂದ್ರೆ ಗುರುಗಳು ಅಂತ ಆದಾಗ ಕೆಲವೊಂದ್ಸತಿ ಏನಾಗುತ್ತೆ, ಪಾಠ ಮಾಡುವಂತಹ ಶಿಷ್ಯರಿಗೆ ಗುರುಗಳು ಅಷ್ಟು ಗೊತ್ತಿರುತ್ತೆ. ಸೀಮಿತ ಜಾಗಗಳು ಅಂತಿರುತ್ತೆ, ಸೀಮಿತ ಊರು, ಯಾವುದೋ ಸೀಮಿತ ನಗರ, ಸೀಮಿತ ಗಲ್ಲಿಗಳಿಗೆ, ಹೀಗೆ ಒಂದು ಗಡಿ ಇರುತ್ತೆ. ಇಲ್ಲಿ ತನಕ ಇವರ ಪರಿಚಯ ಇದೆ, ಇದನ್ನು ದಾಟಿ ಯಾರನ್ನಾದ್ರೂ ಕೇಳಿದ್ರೆ ಯಾರಿಗೂ ಗೊತ್ತಿಲ್ಲ. ಹಾಗಿದ್ದವರ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ಅಂದ್ರೆ ಹಾಗಲ್ಲ ಅಂತಾರವರು. ಆ ರೀತಿ ಇದ್ದದ್ದಲ್ಲ ಅವರು. ಅವ್ರು ಹೇಗಿದ್ದಾರೆ ಮತ್ತೆ? ಆ ಸಮುದ್ರೈಕ ಸದ್ಗುರುವೇ ನಮಃ. ಆ ಸಮುದ್ರೈಕ, ನೀವು ಎಲ್ಲೇ ಹೋಗಿ, ಈ ದೇಶ ಅಂತಲ್ಲ, ಯಾವ ದೇಶಗಳಿಗೆ ಹೋಗಿ ಇವತ್ತಿಗೂ ಕೂಡ ನೀವು ಅದನ್ನು ಕಾಣಬಹುದು. ದೇಶ ವಿದೇಶಗಳಲ್ಲಿ ಪ್ರತಿ ಮೂಲೆ ಮೂಲೆಗಳಲ್ಲಿ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಆರಾಧನಾ ಮಹೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಯಾಕೆ? ಇದಕ್ಕೇನು ಕಾರಣ? ಒಂದೇ ಕಾರಣ, ಸದ್ಗುರುಗಳವರು ನಮಗೆ ಬೇಕಾದ ತತ್ವವನ್ನು ಉಪದೇಶ ಮಾಡಿದ್ದಾರೆ. ಕೆಲವರಿಗೆ ಲೌಕಿಕ ಅಪೇಕ್ಷೆಗಳನ್ನು ಕೊಟ್ಟಿದ್ದರಿಂದ ಗುರುಗಳಾಗಿದ್ದಾರೆ, ಇನ್ನು ಕೆಲವರಿಗೆ ಜ್ಞಾನ ಕೊಟ್ಟಿದ್ದರಿಂದ ಗುರುಗಳು ಅಂತಾಗಿದ್ದಾರೆ. ಹೀಗೆ ಅವರವರವರ ದೃಷ್ಟಿಕೋನದಲ್ಲಿ ಗುರುಗಳ ಗುರುಸ್ಥಾನವನ್ನ ಬೇಕಾದಷ್ಟು ಪಡ್ಕೊಂಡು ಆಗೋಗಿದೆ ಅವರು. ಬೇಕಾದಷ್ಟು ಜನಕ್ಕೆ ಕೋಟಿ ಕೋಟಿ ಸಂಖ್ಯೆಯಲ್ಲಿ, ಅಸಂಖ್ಯಾತರ ಸಂಖ್ಯೆಯಲ್ಲಿ ಗುರು ರಾಘವೇಂದ್ರರನ್ನ ಗುರುಗಳು ಅಂತ ಕರೆದವರಿದ್ದಾರೆ. ಇವತ್ತಿಗೂ ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ರಾಯರಿಗೋಸ್ಕರ ಅಂತ ಸುವರ್ಣ ಮೊದಲಾದ ಪಾತ್ರೆಗಳನ್ನೇ ದಾನ ಮಾಡ್ತಕ್ಕಂತಹ ಶಿಷ್ಯವರ್ಗ, ಶಿಷ್ಯ ಸಂಪತ್ತು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರಲ್ಲಿದೆ. ಅದು ಎಲ್ಲಿ ತನಕ? ವಿದೇಶಗಳಲ್ಲಿ. ಇವತ್ತಿನ ದಿನ ನಮ್ಮ ಸಂಸ್ಕೃತಿ, ರಾಘವೇಂದ್ರ ತೀರ್ಥರು ಮೊದಲಾದಂತಹ ಸಂಸ್ಕೃತಿಗಳು ಅಥವಾ ನಮ್ಮ ಹಿಂದೂ ಧರ್ಮ, ಇದೆಲ್ಲ ಭಾರತಕ್ಕೆ ಮಾತ್ರ ಸೀಮಿತ. ಬೇರೆ ದೇಶಗಳಲ್ಲೆಲ್ಲ ಬೇರೆ ಬೇರೆ ರೀತಿಯ ಸಂಸ್ಕೃತಿಗಳಿದೆ, ಬೇರೆ ಧರ್ಮಗಳಿದೆ, ಧರ್ಮಗುರುಗಳಿದ್ದಾರೆ. ಅವ್ರು ಯಾರೇ ಇರಲಿ, ಎಂಥದ್ದೇ ಸಂಸ್ಕೃತಿಗಳಲ್ಲಿ ಭೇದಗಳು ಕಾಣಲಿ, ಬೇರೆ ಬೇರೆ ಆಗಿರಲಿ, ಆದರೆ ನೀವು ಯಾವುದೇ ದೇಶಕ್ಕೆ ಹೋಗಿ ಗುರು ರಾಘವೇಂದ್ರ ತೀರ್ಥರನ್ನ ಗೊತ್ತಿದೆಯಾ ಅಂದರೆ ಪ್ರತಿಯೊಬ್ಬರ ಬಾಯಲ್ಲಿ ಬರುವ ಒಂದೇ ಉತ್ತರ, ಗೊತ್ತಿದೆ. ಯಾಕೆ ಅಂದ್ರೆ ಅವರು ವಿದೇಶಗಳಲ್ಲೇ ಅವರಿಗೆ ಮಂದಿರಗಳನ್ನು ಕಟ್ಟಿ ಆರಾಧನೆಗಳನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ, ಇಲ್ಲಿ ಮಾತ್ರ ಅಲ್ಲ. ಇಂಥ ಒಂದು ತಪಸ್ಸನ್ನ, ಇಂಥ ಒಂದು ಕೀರ್ತಿಯನ್ನ ಸಂಪಾದನೆ ಮಾಡಬೇಕಾದ್ರೆ ಅದರ ಹಿನ್ನೆಲೆ ಏನು? ಹರಿಪಾದ ಕಂಜ ನಿಷೇವಣಾಲಬ್ಧ ಸಮಸ್ತ ಸಂಪತ್ತು. ಇಷ್ಟು ಇಂಥ ದೊಡ್ಡ ಖ್ಯಾತಿ ಎಲ್ಲಿ ಕೇಳಿದರೂ ಅವರ ಹೆಸರು ಗೊತ್ತಿದೆ, ಎಲ್ಲರೂ ಅವರ ಭಕ್ತರು, ಶಿಷ್ಯರು ಈ ರೀತಿಯಲ್ಲಿದ್ದಾರೆ. ಇದಕ್ಕೆಲ್ಲ ಕಾರಣ ಏನು? ಇದಕ್ಕೊಂದೇ ಕಾರಣ, ಹರಿಪಾದ ಕಂಜ ನಿಷೇವಣಾಲಬ್ಧ ಸಮಸ್ತ ಸಂಪತ್ತು. ಅದಕ್ಕೆ ಕಾರಣ ಏನು ಅಂದ್ರೆ ಇದೇ ಕಾರಣ, ಒಂದು ನಿಸ್ಪೃಹತೆ. ನನಗೇನು ಬೇಡ, ನನಗೇನಿದೆ, ದೇವರು ನನಗೆ ಅಂತ ಏನನ್ನ ಕೊಟ್ಟಿದ್ದಾನೆ ಅದು ನನಗೆ ಸಿಕ್ಕೇ ಸಿಗತ್ತೆ. ನಾನು ಕೂತಿದ್ರೂ ಅದು ನನ್ನ ಜಾಗಕ್ಕೆ ಬಂದು ಬೀಳತ್ತೆ. ನನ್ನದಲ್ಲದ ವಸ್ತುವಿಗೆ ನಾನು ಎಷ್ಟೇ ಹುಡುಕಿಕೊಂಡು ಹೋಗಿ ಪ್ರಯತ್ನ ಪಟ್ಟರು ಅದು ನನಗೆ ಸಿಗೋದಿಲ್ಲ. ಇಂಥದ್ದೊಂದು ಇರಬೇಕು. ಮತ್ತೆ ಜೀವನದಲ್ಲಿ ಪ್ರಯತ್ನವೇ ಇರಬಾರದು, ಅದು ಇದಕ್ಕೆ ಅರ್ಥ ಅಲ್ಲ. ಪ್ರಯತ್ನ ಮಾಡಬೇಕು. ಪ್ರಯತ್ನ ಮಾಡಿ ಅದು ನನಗೆ ಸಿಗದೇ ಇದ್ದಾಗ ಸೋತು ಕೂತ್ಕೊಳ್ಬಾರ್ದು. ಓ, ಇದು ನನ್ನದಲ್ಲ, ನನಗೆ ಸಿಗೋದೇ ಇಲ್ಲ ಅಂತ ಜೀವನದಲ್ಲಿ ಸಂಪೂರ್ಣವಾಗಿ ಜಿಗುಪ್ಸೆಯನ್ನು ಕೂಡ ಹೊಂದಬಾರದು. ಪ್ರಯತ್ನ ಪಟ್ಟು ಸಿಗದೇ ಇದ್ರೆ ಶಾಂತ ಚಿತ್ತವಾಗಿ ಇದ್ಬಿಡೋದು. ಬಹುಶಃ ಇದು ನನ್ನದಲ್ಲವೇನೋ, ಅದಕ್ಕೆ ದೇವರು ನನ್ನ ತನಕ ತಂದು ಕೊಡ್ಲಿಲ್ಲ, ನನ್ನದ್ದಾಗಿದ್ರೆ ದೇವರು ತಂದು ಕೊಡ್ತಾನೆ. ಇದು ಪ್ರಯತ್ನ ಪಟ್ಟ ಮೇಲೆ ಆಡಬೇಕಾಗಿರತಕ್ಕಂಥ ಮಾತು. ಇದನ್ನ ಕಾರ್ಯರೂಪದಲ್ಲಿ ಮಾಡಿರತಕ್ಕಂಥವರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು. ಹೀಗೆ ಬದುಕಿದವರು. ಅದಕ್ಕೆ ಅವರನ್ನ ಆ ಸಮುದ್ರೈಕ ಸದ್ಗುರುವೇ ನಮಃ ಅಂತ ಕರೆದಿತ್ತು. ಸದ್ಗುರುವೇ ನಮಃ ಎಲ್ಲ ಗಮನಿಸಿದ್ರೆ ಗೊತ್ತಾಗುತ್ತೆ. ಅವರು ಹೇಳಬೇಕಾದ್ರೆ ಗುರುಗಳು ಗುರುಗಳು ಅಂತ ಸುಮ್ಮನೆ ಗುರುಗಳು ಅಂತ ಹೇಳಿದ್ದಲ್ಲ, ಅವರ ಆ ಸ್ಥಾನದಲ್ಲಿದ್ದಾರೆ ಅಂತ ಗುರುಗಳು ಅಂತ ಹೇಳಿದ್ದಲ್ಲ. ಅದಕ್ಕೆ ಬೇಕಾದಂತಹ ಆ ಅರ್ಹತೆಗಳು ಸಂಪೂರ್ಣವಾಗಿ ಅವರಲ್ಲಿ ತುಂಬಿದೆ. ಹಾಗಾಗಿ ಅವರು ಸದ್ಗುರುಗಳು. ಅದಕ್ಕೆ ನಾನು ಮೊದಲೇ ಹೇಳಿದೆ, ಹೆಸರಿಗೋಸ್ಕರ ಆದದ್ದಲ್ಲ ಇವರು, ಸ್ವಭಾವವೇ ಆ ರೀತಿ. ಈಗ ನಾವು ಹಸಿರನ್ನ ಹಸಿರು ಅಂತ ಹೇಳ್ತೇವೆ, ಯಾಕೆ? ಅದನ್ನು ನೋಡಿದರೆ ನಮಗೆ ಗೊತ್ತಾಗ್ತಾ ಇದೆ, ಅದನ್ನು ಕಿತ್ತಿದ್ರು ಅದು ಹಸಿರು ಕಾಣುತ್ತೆ. ಹೀಗೆ ಹಸಿರು ಸಂಪೂರ್ಣವಾಗಿ ತುಂಬಿದೆ ಅದರಲ್ಲಿ, ಅದಕ್ಕೆ ಅದನ್ನು ಹಸಿರು ಅಂತ ಕರಿತೀವಿ. ಹಾಗೆ ಸದ್ಗುರುಗಳು ಅಂತ ಕರಿಬೇಕಾಗಿದ್ರೆ ಸಂಪೂರ್ಣ ಸದ್ಗುರುಗಳು ಸದ್ಗುಣಗಳು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರಲ್ಲಿ ತುಂಬಿಕೊಂಡಿದೆ. ಅದನ್ನು ನೋಡಿ ಅವರನ್ನು ಸದ್ಗುರುಗಳು ಅಂತ ಕರೆದದ್ದು. ಹೀಗೆ ಪ್ರತಿಯೊಂದು ನಾಮ, ಸಹಸ್ರನಾಮದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ನಾಮವೂ ಕೂಡ ಅವರಿಗೆ ಅನ್ವರ್ಥಕವಾಗಿರ್ತಕ್ಕಂಥ ನಾಮಗಳು. ಆ ಸಮುದ್ರೈಕ, ಎಲ್ಲ ಸಮುದ್ರ ಸಮುದ್ರ ಅವರಿಗೆ ಗಡಿ ಅನ್ನೋದೇ ಇಲ್ಲ, ಎಲ್ಲ ಗಡಿಗಳನ್ನ ಮೀರಿ ಗುರುಸ್ಥಾನದಲ್ಲಿ ನಿಂತಿರ್ತಕ್ಕಂಥವರು. ಇವತ್ತಿಗೂ ಬೃಂದಾವನದಲ್ಲೂ ಇದ್ದು ಜ್ಞಾನವನ್ನ, ಲೌಕಿಕ ಅಪೇಕ್ಷೆಗಳನ್ನ ಏನನ್ನ ಬಯಸಿದ್ರು, ಗೊಂದಲಗಳಿರುತ್ತೆ ಎಷ್ಟೋ ಜನಕ್ಕೆ, ಯಾವುದನ್ನ ಮಾಡಬೇಕು ಗೊತ್ತಿಲ್ಲ, ಗೊತ್ತಿದೆ. ಗೊಂದಲಗಳಿದ್ದಾಗ ನಾವು ಯಾರ ಹತ್ರ ಹೋಗ್ತೀವಿ? ಒಂದಾ ನಮ್ಮ ತಂದೆ ತಾಯಿಗಳ ಹತ್ರ ಹೋಗ್ತೀವಿ, ಅಥವಾ ನಮಗೆ ತೀರಾ ಹತ್ತಿರದವರ ಹತ್ರ ಹೋಗ್ತೀವಿ. ಇವರು ಯಾರ ಹತ್ರವೂ ನಮಗೆ ಸಮರ್ಪಕವಾಗಿ ಉತ್ತರ ಸಿಗಲಿಲ್ಲ ಅಂತ ಗೊತ್ತಾದ್ರೆ ಸೀದಾ ಗುರುಗಳ ಹತ್ರ ಹೋಗ್ತೀವಿ. ಅವರ ಎದುರುಗಡೆ ಕೂತು ಕೆಲವರು ಚೀಟಿ ಹಾಕುವ ಕ್ರಮ ಅಂತೆಲ್ಲ ಇಟ್ಕೊಂಡಿರ್ತಾರೆ. ಹಾಗೆ ಎರಡು ಚೀಟಿಯಲ್ಲಿ ಅವರಿಗೆ ಅನಿಸಿದ ವಿಷಯ ಬರೆದು ರಾಯರ ಮುಂದೆ ಹಾಕಿ ತೆಗಿತಾರೆ. ಯಾವುದು ಬರುತ್ತೋ ಅದನ್ನು ಸ್ವೀಕಾರ ಮಾಡ್ತಾರೆ. ಯಾಕೆ? ಅದು ರಾಯರಿಗೆ ಸಮ್ಮತವಾಗಿದೆ, ಅವರ ಎದುರುಗಡೆ ಕೂತ್ಕೊಂಡು ಮಾಡಿದೀವಿ, ಅವರಿಗೆ ಸಮ್ಮತ. ಅಥವಾ ಇನ್ನೂ ಎಷ್ಟೋ ಜನಗಳಿಗೆ ಸೂಚನೆ ಆಗೋಗುತ್ತೆ. ಅಲ್ಲೇ ಹೋಗಿ ಕೂತು ಭಕ್ತಿಯಿಂದ ಧ್ಯಾನ ಮಾಡ್ತಿರ್ತಾರೆ, ಯಾರೋ ಬಂದು ಮಾತಾಡಿಸ್ತಾ ಇವರ ಮನಸ್ಸಿನ ಒಳಗಿರುವ ವಿಷಯವನ್ನ ತೆಗೆದು ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತಲ್ವಾ ಅಂತ ಯಾರಿಗೋ ಹೇಳ್ತಾರೆ, ಇವರಿಗೆ ಅದು ಸರಿ ಹೊಂದತ್ತೆ, ಅದು ಸಂಪರ್ಕ ಆಗುತ್ತೆ ಆ ರೀತಿಯಲ್ಲಿ. ಹೀಗೆಲ್ಲ ಇವತ್ತಿಗೂ ಕೂಡ ಗುರುಸ್ಥಾನದಲ್ಲಿದ್ದು ಎಲ್ಲರ ಗೊಂದಲಗಳನ್ನ, ಒಂದು ಜೀವನದಲ್ಲಿ ಬರತಕ್ಕಂತಹ ಗೊಂದಲಗಳು, ಅದು ಬಿಟ್ಟರೆ ಶಾಸ್ತ್ರವನ್ನು ಅಧ್ಯಯನ ಮಾಡಬೇಕಾದ್ರೆ ಯಾವುದೋ ಭಾಗಗಳು ಅರ್ಥ ಆಗ್ತಾ ಇಲ್ಲ, ಇನ್ನೊಂದು ಈ ಗೊಂದಲಗಳು, ಹೀಗೆ ಎರಡೂ ಗೊಂದಲಗಳನ್ನ ಯಾವುದೇ ಗಡಿ ಇಲ್ಲದೆ ಎಲ್ಲ ಗಡಿಗಳನ್ನ ದಾಟಿ ಮೀರಿ ಪ್ರತಿಯೊಬ್ಬರ ಸಂಶಯವನ್ನು ಕೂಡ ಭಗವಂತನ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಅನುಗ್ರಹದಿಂದ ಪರಿಹಾರ ಮಾಡ್ತಾ ಇರತಕ್ಕಂತಹ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರನ್ನ ಆ ಸಮುದ್ರೈಕ ಸದ್ಗುರುವೇ ನಮಃ ಅಂತ ಹೇಳಿದ್ದಾರೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಕೃಷ್ಣಾರ್ಪಣಮಸ್ತು.